ನೋಡಿ, ಅದು ಡೇ ಒನ್ ಆದಾಗಿಂದ ನಮ್ಮ ಪ್ರಯತ್ನ ಎಲ್ಲ ಆರೋಪಿಗಳನ್ನ ಹಿಡೀಲಿಕ್ಕೆ ಅಂತಾನೆ ನಡೀತಾ ಇದೆ. ಅದರಲ್ಲಿ ಸುಮಾರು 32 ಜನ ಆರೋಪಿಗಳನ್ನ ನಾವು ವಶಕ್ಕೆ ತಗೊಂಡು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಂಡಿದ್ವಿ. ಆಮೇಲೆ ಇಬ್ಬರು ಪ್ರಮುಖ ಆರೋಪಿಗಳಿದ್ದಾರೆ, ಇವತ್ತಿಗೂ ಸಿಕ್ಕಿಲ್ಲ. ನಮ್ಮ ಪ್ರಯತ್ನ ಸುಮಾರು ನಮ್ಮ ಒಂದು ನಾಲ್ಕು ತಂಡಗಳು ರಾಜ್ಯದ ಮತ್ತು ಹೊರ ರಾಜ್ಯಗಳಲ್ಲೂ ಕೂಡ ಇತ್ತು, ಇವತ್ತಿಗೂ ಆಪರೇಟ್ ಮಾಡ್ತಾ ಇದ್ದಾರೆ. They are making their best efforts. ಒಂದು. ಎರಡನೇದು, ನಮ್ಮ DCP ಮತ್ತು ನಮ್ಮ ACPಗಳು ಒಂದ್ಸಲ ಎವ್ರಿ 2-3 ಅವರ್ಸ್ ಏನಾಗ್ತಿದೆ ಅನ್ನುವಂಥದ್ದು ಪ್ರೋಗ್ರೆಸ್ ತಗೋತಾ ಇದ್ದಾರೆ. ಮತ್ತೆ ನಾನು ಪ್ರತಿದಿನ ರಾತ್ರಿ ಸುಮಾರು 8, 9, 10 ಗಂಟೆಗೆ ನಮ್ಮ ಸಬರ್ಬನ್ ಪೊಲೀಸ್ ಸ್ಟೇಷನ್ ಅಥವಾ ಕಸ್ಬಾ ಪೇಟ್ ಪೊಲೀಸ್ ಸ್ಟೇಷನ್ ಅಥವಾ ನಮ್ಮದು ಪೃಥ್ವಿ ಕ್ಯಾಂಪ್ ಆಫೀಸ್ ಏನಿದೆ, ಅಲ್ಲಿ ಅಧಿಕಾರಿಗಳ ಕರೆದು ಪ್ರತಿದಿನದ ಒಂದು ಪ್ರಗತಿ ಏನಾಗ್ತಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀನಿ. ಇವಾಗ ನಾನು ಆವಾಗಲೇ ಹೇಳಿದಂಗೆ ಕೆಲವು ಪ್ರಕರಣಗಳಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ ಆರೋಪಿ ಸಿಗುವಂಥದ್ದು ಒಂದು. ಎರಡನೇದು, ಈಗ ನಾನು ಹಿಂದೆ ಕೂಡ ಕ್ಲಾರಿಫಿಕೇಶನ್ ಕೇಳಿದೆ, ಕ್ಲಾರಿಫಿಕೇಶನ್ ಹೇಳಿದ್ದೀನಿ. ಅದರಲ್ಲಿ ನಾನು ಕೂಡ ಗಮನಿಸಿದ್ದೀನಿ ಏನು ಮಾತಾಡಿದ್ದಾರೆ ಅನ್ನುವಂಥದ್ದು. ಈ ಒಂದು ಪ್ರಕರಣದಲ್ಲಿ ಆರೋಪಿಗಳನ್ನ ಹಿಡಿಯೋದ್ರಲ್ಲಿ ಫೇಲ್ಯೂರ್ ಆಗಿದೆ ಅನ್ನುವಂಥ ಒಂದು ವಿಷಯ ಪ್ರಸ್ತಾಪ ಆಗ್ತದೆ. ಈ ಒಂದು ಪ್ರಕರಣದಲ್ಲಿ 32 ಜನ ಆರೋಪಿಗಳು ಹಿಡಿದಿರೋದು ಎಷ್ಟು ಸಕ್ಸಸ್, ಈ ಇಬ್ಬರು ಆರೋಪಿಗಳನ್ನ ಹಿಡಿದಿಲ್ಲ ಅನ್ನುವಂಥದ್ದು definitely a major concern. So ಹಂಗಾಗಿ ಆ ಆರೋಪಿಗಳು ಹಿಡಿಯೋದಷ್ಟೇ ನಮ್ಮ ಆದ್ಯತೆ. ಪ್ರತಿಯೊಂದು ವಿಷಯ ಅದು ಪೊಲಿಟಿಸೈಸ್ ಆದರೆ ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಬಟ್ ಆರೋಪಿಗಳನ್ನ ಹಿಡೀಲಿಕ್ಕೆ ಈ ಒಂದು ಪ್ರಕರಣದಲ್ಲಿ ಹಿಡಿಬೇಡಿ ಅಂತ ನಮಗೆ ಖಂಡಿತ ಯಾರೂ ಒತ್ತಡ ಹಾಕಿಲ್ಲ. ಈ ಪ್ರಕರಣದ ಕುರಿತಾಗಿ ನನಗೆ ಯಾರ್ಯಾರು ಮಾತಾಡಿದರೋ ಎಲ್ಲರೂ ಇದೊಂದು ಗಂಭೀರ ಪ್ರಕರಣ, ಬಾಣಂತಿಯರು, ಬಸ್ರಿ ಹೆಂಗಸರು ಮತ್ತೆ ಮಕ್ಕಳ ಹೊಟ್ಟೆ ಹೊಡೆಯುವಂಥದ್ದು, ಅವರ ಒಂದು ತುತ್ತಿನ ಚೀಲಕ್ಕೆ ಕನ್ನ ಹಾಕಿರುವಂಥದ್ದು, ಇದರಲ್ಲಿ ಪ್ರಾಮಾಣಿಕ ಮತ್ತು ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅಂತಾನೆ ಎಲ್ಲರೂ ಹೇಳಿರುವಂಥದ್ದು.
ಅಲ್ಲ, ಇಂಥ ಸೀರಿಯಸ್ ಕೇಸಲ್ಲಿ FIR quash ಆಗೋ ಲೆವೆಲ್ ಹೋಗ್ತದೆ ಅಂತಂದ್ರೆ.
ಅಲ್ಲ ನೋಡಿ, ಈಗ ವಿಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಅವರ ಕಂಪ್ಲೇಂಟ್ ಮೇಲೆ ಆಸ್ ಎ ಯೂನಿಟ್ ಆಫೀಸರ್ ನಾನು ಕೂಡ ನಮ್ಮ ಯೂನಿಟ್ಗಳಲ್ಲಿ ಸಾಕಷ್ಟು ಪ್ರಕರಣಗಳು ಹಿಂದೆ ಕೂಡ ಆಗಿದೆ. It is not the first case. They have approached the High Court. ಹೈಕೋರ್ಟ್ಗೆ approach ಮಾಡಿದಾಗ High Court has made some observation and given some orders. So to that effect ಅದನ್ನ ಯಾವ ರೀತಿ ಅಪೀಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ವಿ. Definitely it's a learning. ಇದರಲ್ಲಿ ಇಲ್ಲಿವರೆಗೂ ಯಾವ ಕೇಸಲ್ಲಿ women and child welfare complaint ಕೊಟ್ಟಿಲ್ವಾ? ಕೊಟ್ಟಿಲ್ಲ. High Court in this particular case has made such observation. ಅದು ಡೆಫಿನೆಟ್ಲಿ ನಮಗೆ ನೆಕ್ಸ್ಟ್ ಆ ಥರ ಪ್ರಕರಣಗಳು ಮಾಡಬೇಕಾದ್ರೆ ನಮಗೆ it will be a lesson to know about. ಇನ್ನು ಉಳಿದ ಪ್ರಕರಣಗಳಲ್ಲಿ ನಮ್ಮ ತನಿಖೆ ಮುಂದುವರೆದಿದೆ.
ಆರೋಪಿಗಳನ್ನ ಪತ್ತೆ ಮಾಡುವಂಥದ್ದು ಅತ್ಯಂತ ಆದ್ಯತೆಯ ಕೆಲಸ. ಅಂದರೆ ಇವಾಗ ಯಾವುದೋ ಒಂದು ಕೊಲೆ ಆಯಿತು, ಒಂದು ರಾಬರಿ ಆಯಿತು, ಒಂದು ಡೆಕಾಯಿಟಿ ಆಯಿತು, ಅಥವಾ ಒಂದು ಅಟೆಂಪ್ಟ್ ಮರ್ಡರ್ ಆಯಿತು, ಆರ್ಮ್ಸ್ ಇಟ್ಕೊಂಡು ಪಬ್ಲಿಕ್ ಪ್ಲೇಸಲ್ಲಿ ಓಡಾಡಿದ್ರು, ಅಥವಾ ಸಮಾಜದಲ್ಲಿ ಭಯ ಹುಟ್ಟಿಸೋ ರೀತಿ ಕೆಲವು ಕೃತ್ಯಗಳನ್ನು ನಡೆಸಿದ್ರು. ಆ ಥರ ಕೃತ್ಯಗಳು ಆರೋಪಿಗಳು ಮುಂದಾದಂಥ ಸಂದರ್ಭದಲ್ಲಿ ಅವ್ರನ್ನ ಕಾನೂನು ಕ್ರಮಕ್ಕೆ ಒಳಪಡಿಸುವಂಥದ್ದು ನಮ್ಮ ಆದ್ಯತೆ. ಆ ಪ್ರೋಸೆಸ್ಸಲ್ಲಿ ಏನಾಗುತ್ತೆ, ಇವಾಗ ಯಾವುದೇ ಒಂದು ಅಫೆನ್ಸ್ ಮಾಡಿದಂಥವ್ರು ಚಾರ್ಜ್ ಅಪ್ ಆಗಿರ್ತಾರೆ. ಅವರಿಗೆ ಒಂದು ವಾರ 10 ದಿವಸ ಟೈಮು ಬಿಟ್ಬಿಟ್ರೆ ನಾವು ಅವರೆಲ್ಲ ಲಾಯರ್ ಇಟ್ಕೊಂಡು ಹೋಗಿ ಕೋರ್ಟಿಗೆ ಸರೆಂಡರ್ ಆಗೋದು, ಅಥವಾ ಯಾರೋ ಲೋಕಲ್ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳು ಕರ್ಕೊಂಡು ಸ್ಟೇಷನ್ಗೆ ಸರೆಂಡರ್ ಆಗೋದು, ಅಥವಾ ನಮ್ಮ ಠಾಣೆಯಲ್ಲೇ ಯಾರನ್ನಾದರೂ ಕ್ರೈಮ್ನವರು ಹಳೆಯ ನಮ್ಮ ಮಾವರಿಗೆ ಪರಿಚಯ, ಅಂಕಲರಿಗೆ ಪರಿಚಯ, ದೊಡ್ಡಪ್ಪರಿಗೆ ಪರಿಚಯ ಅಂತಂದು ಯಾರು ಸ್ಟಾಫ್ಗಳ ಕಡೆಯಿಂದ ಎಲ್ಲೋ ಬಂದು ಕಾಣಿಸ್ಕೊಳ್ಳೋದು, ಇದರದ್ದೆಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ ಸರ್. ಇದು ನಾನು ಹುಬ್ಳಿಗೆ SP ಸೀಮಿತವಾಗಿ ಹೇಳ್ತಾ ಇಲ್ಲ. ನಾನು ಹಿಂದೆ ಗುಲ್ಬರ್ಗದಲ್ಲಿ ಕೆಲಸ ಮಾಡಿದ್ದೀನಿ, ಮಂಗಳೂರು ಮತ್ತು ಬೆಂಗಳೂರು ಕೆಲಸ ಮಾಡಿದ್ದೀನಿ. ಅದಕ್ಕೆ ಅವಕಾಶ ಕೊಡದೆ ನಾವೇ ಅಗ್ರೆಸಿವ್ ಆಗಿ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಅವ್ರನ್ನ ಕ್ವಿಕ್ ಆಗಿ ಹಿಡಿಯುವಂಥ ಒಂದು ಪ್ರೋಸೆಸ್ ಆದಾಗ ಅಲ್ಲಿ ಸಂಘರ್ಷ ಆಗುತ್ತೆ ಸರ್. ಯಾಕಂದ್ರೆ ಅವ್ರಿಗೆ ಇನ್ನೂ ಎಲ್ಲೋ ಒಂದ್ ಕಡೆ ಹೋಪ್ಸ್ ಇರುತ್ತೆ, ಏನಂದ್ರೆ ನಾನು ಹೆಂಗೋ ತಪ್ಪಿಸ್ಕೊಂಡು ಹೋಗ್ಬಿಡ್ಬೋದು, ನಾನು ಸ್ವಲ್ಪ ದಿವಸ ಹೆಂಗಾದ್ರೂ ತಪ್ಪಿಸ್ಕೊಂಡು ಇದ್ಬಿಟ್ರೆ ಆಮೇಲೆ ಕಾನೂನು ಪ್ರಕ್ರಿಯೆಯಿಂದ ಹೊರಗಡೆ ಉಳಿಬೋದು, ಈ ಥರ ಒಂದು ಒಂದು ಧೈರ್ಯ ಇರುತ್ತೆ, ಬಂಡತನ ಇರುತ್ತೆ. ಸೊ ಅಲ್ಲಿ ಹಿಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಸಂಘರ್ಷ ಆಗುತ್ತೆ. ಸಂಘರ್ಷ ಆದಾಗ ಕೊಲೆ ಪ್ರಕರಣದ ಆರೋಪಿ ಇರ್ತಾರೆ, ಡಕಾಯಿತಿ ರಾಬರಿ ಪ್ರಕರಣದ ಆರೋಪಿ ಇರ್ತಾರೆ. ಅಂಥವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾರಾದರೂ ಬಂದು, ಏ ನೀನು ಕೊಲೆ ಪ್ರಕರಣದ ಆರೋಪಿ ಇದೆಯಾ, ಬಾಯಲ್ಲಿ ಕುತ್ಕೋ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಬರ್ತಾನ? ಬರಲ್ಲ. ಅವ್ರನ್ನ ಹಿಡಿಬೇಕಾಗತ್ತೆ, ಚೇಸ್ ಮಾಡಬೇಕಾಗತ್ತೆ, ಗಾಡಿ ಅಡ್ಡ ಹಾಕ್ಬೇಕಾಗತ್ತೆ, ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅವ್ರನ್ನ ಕಟ್ ಹಾಕ್ಬೇಕಾಗತ್ತೆ, ಅವ್ರಿಗೆ ಹಿಡಿದಾಕ್ಬೇಕಾಗತ್ತೆ. ಸೊ ಆ ಒಂದು ಸಂದರ್ಭಗಳಲ್ಲಿ ಇಮಿಡಿಯೇಟ್ ಆ ಹೀಟ್ ಆಫ್ the moment ಅಲ್ಲಿ, ಅಂದ್ರೆ ಇವತ್ತು ಮಧ್ಯಾಹ್ನ ಪ್ರಕರಣ ಆಗಿದೆ, ನಾಳೆ ಬೆಳಗ್ಗೆ ಅರೆಸ್ಟ್ ಮಾಡಬೇಕು, ಇವತ್ತು ಸಂಜೆ ಪ್ರಕರಣ ಆಗಿದೆ, ರಾತ್ರಿ ರಾತ್ರಿ ಅರೆಸ್ಟ್ ಮಾಡಬೇಕು, ಇಂಥ ಸಂದರ್ಭ ಆದಾಗ ಅದು ಸಂಘರ್ಷ ಆಗುತ್ತೆ ಸರ್. ಆ ಸಂಘರ್ಷ ಆದಾಗ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಬಹಳ ಸ್ಪಷ್ಟವಾಗಿ ನಾವು ಸೂಚನೆ ನೀಡಿರುವಂಥದ್ದು, ನಿಮ್ಮ ಒಂದು right to defend yourself, ನಿಮ್ಮ ಒಂದು ಜೀವ, ನಿಮ್ಮ ಒಂದು ನಿಮ್ಮ ಮೇಲೆ ಹಲ್ಲೆ ಆಗದಂಗೆ ನಿಮ್ಮನ್ನು ನೀವು ಸೆಲ್ಫ್ ಡಿಫೆನ್ಸ್ ಮಾಡ್ಕೊಳ್ಳುವಂಥದ್ದು ಒಂದು. ಎರಡನೇದು, ಕಾನೂನಲ್ಲಿ ಅವಕಾಶ ಇದೆ, ಒಂದು minimum use of force use ಮಾಡ್ಬೋದು ಅಂತ. ಅಂದರೆ ಈಗ ಒಂದು ಲಾ ಅಂಡ್ ಆರ್ಡರ್ ಸಿಚುವೇಶನ್ ಆದ ವಾಟರ್ ಟಿಯರ್ ಗ್ಯಾಸ್ ಹೊಡಿತೀವಿ, ಆಮೇಲೆ ವಾಟರ್ ಜೆಟ್ ಹೊಡಿತೀವಿ, ಲಾಠಿ ಚಾರ್ಜ್ ಮಾಡ್ತೀವಿ, ಆ ಥರದ್ದು ಏನಿದೆ. ಅದೇ ರೀತಿ ಈ ಕ್ರಿಮಿನಲ್ಸ್ನ ಇಂಡಿವಿಜುವಲಿ ಅರೆಸ್ಟ್ ಮಾಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಸಂಘರ್ಷ ಆದಾಗ ಕೆಲವು ಸಂದರ್ಭದಲ್ಲಿ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ನಮ್ಮ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಅದನ್ನ ಸಮಯ, ಸಂದರ್ಭ, ಅಗತ್ಯತೆ ನೋಡ್ಕೊಂಡು ಮಾಡಲಿಕ್ಕೆ ನಮಗೆ ಕಾನೂನಲ್ಲಿ ಕೂಡ ಅವಕಾಶ ಇದೆ. ಆ ಪ್ರಕಾರ ನಾವು ಮಾಡ್ತಾ ಇದ್ವಿ. ಹಂಗಾಗಿ.